ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ಸಮಾವರ್ತೋ ನಿವೃತ್ತಾತ್ಮ ದುರ್ಜಯೋ ದುರತಿಕ್ರಮಃ ದುರ್ಲಭೋ ದುರ್ಗಮೋ ದುರ್ಗೋ ದುರಾವಾಸೋ ದುರಾರಿಹ.
ಓಂ ಸಮಾವರ್ತಾಯ ನಮಃ. ಸಂಸಾರ ಚಕ್ರವನ್ನು, ಜನನ ಮರಣಗಳ ಚಕ್ರವನ್ನು ಚೆನ್ನಾಗಿ ತಿರುಗಿಸುತ್ತಿರುವವನು ಭಗವಂತ. ಕರ್ಮಾನುಸಾರ, ಯೋಗ್ಯತಾನುಸಾರ ಜೀವಿಗಳನ್ನು ಸಂಸಾರ ಚಕ್ರದಲ್ಲಿರುವಂತೆ ಮಾಡುವವನು ಹಾಗೂ ಅದರಿಂದ ಬಿಡಿಸುವವನು ಭಗವಂತ. ಹೀಗಾಗಿ ಭಗವಂತ ಸಮಾವರ್ತಃ. ಓಂ ಅನಿವೃತ್ತಾತ್ಮನೇ ನಮಃ. ವಿದ್ವಾಂಸರು ಅನಿವೃತ್ತಾತ್ಮ ಎಂಬುದಾಗಿಯೂ ನಿವೃತ್ತಾತ್ಮ ಎಂಬುದಾಗಿಯೂ ವರ್ಣನೆಯನ್ನು ಮಾಡುತ್ತಾರೆ. ಸರ್ವತ್ರ ವ್ಯಾಪ್ತನಾಗಿದ್ದಾನೆ ಭಗವಂತ. ಎಲ್ಲೆಲ್ಲಿಯೂ ಇರುವುದರಿಂದ ಇವನ ಆತ್ಮವು ಸ್ವರೂಪವು ಎಲ್ಲಿಂದಲೂ ಹಿಂತಿರುಗಿ ಬಂದಿಲ್ಲ. ಸದಾ ಎಲ್ಲೆಡೆ ತುಂಬಿದ ಸ್ವರೂಪದವನು ಭಗವಂತ. ಹೀಗಾಗಿ ಭಗವಂತ ಅನಿವೃತ್ತಾತ್ಮ. ವಿಷಯಗಳಿಂದ ಹಿಮ್ಮೆಟ್ಟಿದ ಆತ್ಮವು ಅಂದರೆ ಮನಸ್ಸು ಭಗವಂತನದ್ದು. ಯಾವುದೇ ರೀತಿಯ ಮೋಹವಿಲ್ಲದವನು ಭಗವಂತ. ಇದ್ದೂ ಇಲ್ಲದಂತೆ ಇರುವವನು ಭಗವಂತ. ಹೀಗಾಗಿ ಭಗವಂತ ನಿವೃತ್ತಾತ್ಮ. ಓಂ ದುರ್ಜಯಾಯ ನಮಃ. ಭಕ್ತವತ್ಸಲನಾದ ಭಗವಂತ ತನ್ನ ಸಂಕಲ್ಪದಂತೆ ಭಕ್ತಿಗೆ ಭಕ್ತರಿಗೆ ಒಲಿಯುತ್ತಾನೆ, ಸೋಲುತ್ತಾನೆ. ಆದರೆ ವಾಸ್ತವವಾಗಿ ಜ್ಞಾನ, ಬಲ, ಸಾಮರ್ಥ್ಯ ಇತ್ಯಾದಿ ಯಾವುದೇ ರೀತಿಯಿಂದಲೂ ಭಗವಂತನನ್ನು ಗೆಲ್ಲಲು ಯಾರಿಗೂ ಸಾಧ್ಯವಿಲ್ಲ. ಹೀಗಾಗಿ ಭಗವಂತ ದುರ್ಜಯ. ಓಂ ದುರತಿಕ್ರಮಾಯ ನಮಃ. ಭಯಕ್ಕೆ ಕಾರಣನಾಗಿರುವುದರಿಂದ ಭಗವಂತನ ಆಜ್ಞೆಯನ್ನು ಸೂರ್ಯಾದಿಗಳೂ ಕೂಡ ಮೀರುವುದಿಲ್ಲ. ಸಮಸ್ತ ವಿಶ್ವವೂ ಭಗವಂತನ ಅಂಕೆಯಲ್ಲಿ, ನಿಯಂತ್ರಣದಲ್ಲಿ ಇದೆ. ಭಗವಂತನ ಆಣತಿಯನ್ನು, ಅಪ್ಪಣೆಯನ್ನು ಮೀರಲು ಯಾರಿಗೂ ಸಾಧ್ಯವಿಲ್ಲ. ಹೀಗಾಗಿ ಭಗವಂತ ದುರತಿಕ್ರಮಃ. ಓಂ ದುರ್ಲಭಾಯ ನಮಃ.
ಭಗವಂತನಲ್ಲಿ ಭಕ್ತಿ ಸುಲಭವಾಗಿ ಬರುವುದಿಲ್ಲ. ಸಾವಿರಾರು ಜನ್ಮಾಂತರಗಳಲ್ಲಿ ಮಾಡಿದ ತಪಸ್ಸು, ಜ್ಞಾನ, ಸಮಾಧಿ ಇವುಗಳಿಂದ ಪಾಪವು ಸವೆದಿರುವ ಮನುಷ್ಯರಿಗೆ ಕೃಷ್ಣನಲ್ಲಿ ಭಕ್ತಿಯು ಉಂಟಾಗುವುದು. ಹೀಗೆ ಸಿಕ್ಕುವುದು ಕಷ್ಟವಾಗಿರುವ ಭಕ್ತಿಯಿಂದ ಲಭಿಸತಕ್ಕವನು ಭಗವಂತ. ಹೀಗಾಗಿ ಎಲ್ಲೆಡೆ ಭಗವಂತ ಇದ್ದರೂ ಆತನನ್ನು ಸುಲಭವಾಗಿ ಪಡೆಯಲು ಸಾಧ್ಯವಿಲ್ಲ. ಹೀಗಾಗಿ ಭಗವಂತ ದುರ್ಲಭ. ಓಂ ದುರ್ಗಮಾಯ ನಮಃ. ದುಃಖದಿಂದ, ಕಷ್ಟದಿಂದ, ಕಠಿಣ ವ್ರತಗಳಿಂದ, ಇಂದ್ರಿಯಗಳ ನಿಗ್ರಹದಿಂದ, ಅಧ್ಯಯನದಿಂದ, ಸಾಧನೆಯಿಂದ ಭಗವಂತನನ್ನು ಅರಿಯಲು, ಪಡೆಯಲು ಸಾಧ್ಯ. ಒಳಗಣ್ಣಿನಿಂದ, ಜ್ಞಾನದ ಕಣ್ಣಿನಿಂದ ಭಗವಂತನನ್ನು ಕಾಣಲು ಸಾಧ್ಯ. ಹೀಗಾಗಿ ಭಗವಂತ ದುರ್ಗಮಃ. ಓಂ ದುರ್ಗಾಯ ನಮಃ. ಅಜ್ಞಾನಿಗಳು ಲಗ್ಗೆ ಹೊಡೆಯಲಾಗದ ಕೋಟೆ ಭಗವಂತ. ಭಕ್ತಿ ಇಲ್ಲದವರಿಗೆ, ಜ್ಞಾನವಿಲ್ಲದವರಿಗೆ ದಕ್ಕುವವನಲ್ಲ ಭಗವಂತ. ಹೀಗಾಗಿ ಭಗವಂತ ದುರ್ಗಃ. ಓಂ ದುರಾವಾಸಾಯ ನಮಃ. ಸುಲಭವಾಗಿ ಧ್ಯಾನಕ್ಕೆ ದಕ್ಕದವನು ಭಗವಂತ. ಯೋಗಿಗಳಾದವರು ಸಮಾಧಿಯಲ್ಲಿ ಕಷ್ಟದಿಂದ ಚಿತ್ತದಲ್ಲಿ ಭಗವಂತನನ್ನು ನಿಲ್ಲಿಸಿಕೊಳ್ಳುತ್ತಾರೆ. ಹೀಗಾಗಿ ಭಗವಂತ ದುರಾವಾಸಃ. ಓಂ ದುರಾರಿಘ್ನೇ ನಮಃ. ಕೆಟ್ಟ ದಾರಿ ಹಿಡಿದ ದುಷ್ಟರನ್ನು ಕೆಡಹುತ್ತಾನೆ ಭಗವಂತ. ರಾಕ್ಷಸರೇ ಮೊದಲಾದ ದುರಾರಿಗಳನ್ನು, ಕೆಟ್ಟ ಶತ್ರುಗಳನ್ನು ಕೊಲ್ಲುತ್ತಾನೆ ಭಗವಂತ. ಹೀಗಾಗಿ ಭಗವಂತ ದುರಾರಿಹ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.